Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಆಲೂ ಜೀರಾ ರೋಸ್ಟ್ ಯಾವ ರೀತಿ ಮಾಡೋದು, ಹಾಗೆ ಕಡಿಮೆ ಸಮಯದಲ್ಲಿ ಫ್ರೆಂಚ್ ಫ್ರೈಸ್ನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹೌದು, ಕಡಿಮೆ ಸಮಯದಲ್ಲಿ ಫ್ರೆಂಚ್ ಫ್ರೈಸ್ನ ಮಾಡ್ಬೋದಾ ಅಂತ ಎಷ್ಟೋ ಜನ ಅನ್ಕೋತಾ ಇರ್ತೀರ. ಹೌದು, ಈ ಮೆಥಡಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಬೇಗನೆ ಆಗುವಂಥದ್ದು. ಇದರ ಜೊತೆ ನಾನು ಇವತ್ತು ಎರಡು ರೆಸಿಪಿನ ತೋರಿಸ್ತೀನಿ. ಆಲೂ ಜೀರಾ ರೋಸ್ಟ್ ಕೂಡ ತೋರಿಸ್ತಾ ಇದ್ದೀನಿ. ಇದು ಕೂಡ ಅನ್ನ ಸಾಂಬಾರು ಜೊತೆ ತಿಳಿ ಸಾಂಬಾರು ಈ ರೀತಿ ಎಲ್ಲ ಸೈಡಾಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟಿ ಆಗಿರಬೇಕು ಅನ್ನೋ ಟೈಮಲ್ಲೆಲ್ಲ ಈ ರೀತಿ ಎಲ್ಲ ಟೇಸ್ಟಿ ರೆಸಿಪಿನ ಮಾಡೋದ್ರಿಂದ ಮನೇಲೂ ಕೂಡ ಎಲ್ಲರೂ ಖುಷಿಯಾಗಿ ಊಟ ಮಾಡ್ತಾರೆ.
ನಮಗೆ ಟೈಮ್ ಇಲ್ಲ, ಬೇಗನೆ ಅಡುಗೆ ಮಾಡಬೇಕು ನಾನು ಎರಡು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಎರಡು ಆಲೂಗಡ್ಡೆ ಸಿಪ್ಪೆ ತೆಕ್ಕೊಂಡು
ಹಾಗೆ ಆಲೂಗಡ್ಡೆಯಲ್ಲಿ ಈ ರೀತಿಯೂ ಕೂಡ ಇಷ್ಟು ಬೇಗ ರೆಸಿಪಿ ಮಾಡ್ಬೋದಾ ಅಂತ ನೀವೇ ಆಶ್ಚರ್ಯ ಪಡ್ತೀರಾ.
ಕಟ್ ಮಾಡ್ಕೊಳ್ಳೋಣ. ಇದು ಫ್ರೆಂಚ್ ಫ್ರೈಸ್ಗೆ ಕಟ್ ಮಾಡ್ತಾ ಇರೋದು.
ಆ ರೀತಿ ಒಂದು ಬೆಸ್ಟ್ ಟೇಸ್ಟಿ ರೆಸಿಪಿ ಅಂತಲೇ ಹೇಳ್ಬೋದು.
ಆದಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳಿ, ತೀರಾ ತೆಳ್ಳಗಾದ್ರೂ ಕೂಡ ಚೆನ್ನಾಗಿರಲ್ಲ.
ದಾರ ದಾರ ಥರ ಅನಿಸ್ಬಿಡುತ್ತೆ. ಮೀಡಿಯಮ್ ಆಗಿ ಕಟ್ ಮಾಡ್ಕೋಬೇಕು. ಇದಕ್ಕೆ ನಾನು ಎರಡು ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ನೀವು ಜನ ಜಾಸ್ತಿ ಇದ್ದರೆ ಜಾಸ್ತಿನೇ ಮಾಡ್ಕೋಬೋದು. ಹಾಗೆ ಯಾರೆಲ್ಲ ಹೊಸದಾಗಿ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಿಮಗೆ ವೀಡಿಯೋಸ್ ಕೂಡ ಬಂದಿರೋದು ಅಲರ್ಟ್ ಆಗುತ್ತೆ. ನೋಡಿದ್ರಲ್ಲ, ನಾನು ಎರಡು ಆಲೂಗಡ್ಡೆನ ಇಷ್ಟು ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಅಂತಲೇ ಹೇಳ್ಬೋದು. ಇದು ಇನ್ಸ್ಟಂಟಾಗಿ ಬೇಗನೆ ಮಾಡೋದ್ರಿಂದ ಜಾಸ್ತಿ ದಪ್ಪ ಮಾಡಿದ್ರೆ ಬೇಯಿಸ್ ಬೇಯಿಸೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಎರಡು ಸಲ ತೊಳೆದು ಇಟ್ಕೋತಾ ಇದ್ದೀನಿ. ಇದನ್ನು ತೊಳೆದ್ಬಿಟ್ಟು ಒಂದು ಕುದಿ ಆಗುವಷ್ಟು ನಾವು ಬಿಸಿ ಮಾಡ್ಕೋಬೇಕು, ಕುದಿಸ್ಕೋಬೇಕಾಗುತ್ತೆ. ಆಲೂಗಡ್ಡೆನ ಕಟ್ ಮಾಡಿ ಹಾಗೆ ಇಟ್ಟರೆ ಬ್ಲ್ಯಾಕ್ ಆಗುತ್ತೆ, ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಅದಕ್ಕೋಸ್ಕರ ಇವಾಗಲೇ ನೀರಿಗೆ ಹಾಕ್ಬಿಟ್ಟಿದ್ದೀನಿ. ಅದಾದಮೇಲೆ ನಾನು ಆಲೂ ಜೀರಾ ರೋಸ್ಟ್ಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಅಂತೂ ಅನ್ನ ಸಾಂಬಾರು ಸೈಡ್ಸ್ಗೆ, ಇಲ್ಲಾಂದರೆ ಗಂಜಿ ಈ ರೀತಿ ಎಲ್ಲ ಊಟ ಮಾಡೋ ಟೈಮಲ್ಲಿ ಒಂದು ಒಂದು ಆಲೂಗಡ್ಡೆ ಇದ್ರೂ ಸಾಲುತ್ತೆ. ಅಷ್ಟು ಟೇಸ್ಟಾಗಿ ನಿಮಗೆ ಒಂದು ಪಲ್ಯ ಥರ ಇಲ್ಲ ಕಬಾಬ್ ಥರನೇ ಟೇಸ್ಟ್ ಕೊಡೋವಂಥದ್ದು ಇದು. ಇದಕ್ಕೂ ಕೂಡ ನಾನು ಎರಡು ಆಲೂಗಡ್ಡೆನ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ನಾನು ಸೇಮ್ ಅದೇ ನೀರಿಗೆ ಹಾಕ್ಬಿಟ್ಟು ತೊಳೆದು ಎರಡು ಕುದಿಯ ಬರುವಷ್ಟು ನಾನು ಬಿಸಿ ಮಾಡ್ಕೋತಾ ಇದ್ದೀನಿ.
ಹಾಗೆ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿರೋವಂಥ ವೀಡಿಯೋಸ್ಗಳು ನೋಡಿದ ಮೇಲೆ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಜೊತೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿದ್ರಲ್ಲ, ನಾನು ಇಷ್ಟು ನೀರು ಹಾಕ್ಬಿಟ್ಟು ಕುದಿಸ್ಕೋತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಯಾಕಂದರೆ ಟೇಸ್ಟಿಗೆ ಸರಿಯಾಗುವಂಥ ಉಪ್ಪು ಹಾಕಿದ್ರೇ ಚೆನ್ನಾಗಿ ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ಫ್ರೆಂಚ್ ಫ್ರೈಸ್ ನೆಕ್ಸ್ಟ್ ಕೂಡ ಉಪ್ಪನ್ನು ಸೇರಿಸ್ಕೋಬೋದು. ಆದರೆ ಈ ಟೈಮಲ್ಲಿ ಉಪ್ಪನ್ನು ಸೇರಿಸೋದ್ರಿಂದ ಎಲ್ಲ ಹದವಾಗಿ ಉಪ್ಪು ಹಿಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಪೂರ್ತಿ ಏನು ಬೇಯಿಸ್ಕೊಳ್ಳೋದು ಬೇಡ, ಮೀಡಿಯಮ್ಮಾಗಿ ಒಂದು ಎರಡರಿಂದ ಮೂರು ಕುದಿ ಬರೋವಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ತೀರಾ ಬೆಂದೋಗೋವಷ್ಟೆಲ್ಲ ಬೇಯ್ಸೋಕ್ಕೆ ಹೋಗಬೇಡಿ. ಇದರಲ್ಲಿ ನಾನು ಎರಡೂ ಮಿಕ್ಸ್ ಮಾಡಿ ಬೇಯಿಸ್ತಾ ಇರೋದ್ರಿಂದ ಟೈಮ್ ಸೇವ್ ಮಾಡೋಕ್ಕೋಸ್ಕರ ಅಷ್ಟೇ, ಮತ್ತು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಲ್ವ, ಅದಕ್ಕೋಸ್ಕರ. ಇವಾಗ ಸಾಕು ಬೆಂದಿದ್ದು, ಗ್ಯಾಸ್ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿದ ಮೇಲೆ ಒಂದು ಬಟ್ಟೆ ಇದ್ದರೆ ಒಳ್ಳೆಯದು. ಒಂದು ಬಟ್ಟೆ ಮೇಲೆ ಇದನ್ನು ಹಾಕ್ಕೋಬೇಕು. ಕಾಟನ್ ಬಟ್ಟೆ ಇದ್ದರೆ ಚೆನ್ನಾಗಿ ನೀರು ಹೀರ್ಕೊಳ್ಳುತ್ತೆ, ಇಲ್ಲಾಂದರೆ ಎಣ್ಣೆಲಿ ಜಾಸ್ತಿ ಸಿಡಿದು ಬಿಡುತ್ತಲ್ವ, ಅದಕ್ಕೋಸ್ಕರ ನಾನು ಒಂದು ಐದರಿಂದ ಹತ್ತು ನಿಮಿಷ ಈ ಬಟ್ಟೆ ಮೇಲೆ ಹಾಕ್ಬಿಟ್ಟು ಹಾಗೆ ಇಟ್ಟರೆ ಸಾಕು. ಇಲ್ಲ ಅಂದರೆ ಬಟ್ಟೆ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಎರಡು ಸಲ ಒರೆಸಿದ್ರೆ ಸಾಕು, ನೀರೆಲ್ಲ ಹೀರ್ಕೊಂಡ್ಬಿಡುತ್ತೆ. ಅದಾದಮೇಲೆ ನಾನು ಎಣ್ಣೆನ ಕಾಸ್ಕೊತಾ ಇದ್ದೀನಿ ಫ್ರೆಂಚ್ ಫ್ರೈಸ್ ಮಾಡೋಕ್ಕೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ರೆ ಬೇಗನೆ ಕರಿಬೋದು ಅನ್ನೋಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಎಣ್ಣೆ ಫುಲ್ ಕಾದಿದ ಮೇಲೆ ನಾವು ಇದಕ್ಕೆ ಫ್ರೆಂಚ್ ಫ್ರೈಸ್ನ ಬಿಟ್ಕೋಬೇಕು, ಕಟ್ ಮಾಡಿರುವಂಥ ಆಲೂನ ಬಿಟ್ಕೋಬೇಕು. ಎಣ್ಣೆ ಕಾಯೋಕ್ಕೂ ಮೊದಲೇ ಹಾಕಿದರೆ ಎಣ್ಣೆ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ನಾನು ಟೆಸ್ಟ್ ಮಾಡೋಕ್ಕೋಸ್ಕರ ಹಾಕಿದ್ದೆ, ಎಣ್ಣೆ ಕಾದಿಲ್ಲ ಅಂದ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಸಿ ಆದಮೇಲೆ ಎಲ್ಲ ಆಲೂಗಡ್ಡೆ ಕಟ್ ಮಾಡಿರೋದನ್ನ ಹಾಕ್ತಾಯಿದ್ದೀನಿ. ನಾನು ಕಬ್ಬಿಣದ ಕಾವಲಿ ಯೂಸ್ ಮಾಡ್ತಾ ಇರೋದ್ರಿಂದ ಚೆನ್ನಾಗಿ ಬೇಗ ಬಿಸಿ ಆಗುತ್ತೆ ಅನ್ನೋಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟೊಂದು ಬ್ಲ್ಯಾಕ್ ಇದೆ ಏನಿದು ಅಂತ ಅಂದ್ಕೋಬೇಡಿ, ಕೆಲವೊಬ್ಬರು ಯೂಸ್ ಮಾಡ್ತಾ ಇರ್ಬೋದು, ಯೂಸ್ ಮಾಡದೇ ಇರೋರಿಗೆ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ಹೇಳಿದ್ದು ಅಷ್ಟೆ. ಎಲ್ಲ ರೀತಿ ಪಲ್ಯನೂ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡೋದು ಜಾಸ್ತಿ. ಎಣ್ಣೆನೂ ಕೂಡ ಒಂದು ಸ್ವಲ್ಪನೂ ಹೀರ್ಕೊಳ್ದೇ ಚೆನ್ನಾಗಿ ಎಲ್ಲ ಆಯಿಲ್ ಐಟಮ್ಸ್ ಎಲ್ಲ ಚೆನ್ನಾಗಿ ಕರಿಬೋದು, ಅದಕ್ಕೋಸ್ಕರ. ನೋಡಿದ್ರಲ್ಲ, ಇಷ್ಟು ಮೊದಲಿಗೆ ತುಂಬ ಲೋ ಫ್ಲೇಮಲ್ಲೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಜಾಸ್ತಿ ಬೆಂದಿಲ್ಲ ಅಂದರೆ ನೀವು ಬೇಯಿಸ್ಕೊಳ್ಳೋವಾಗ ಜಾಸ್ತಿ ಬೇಯಿಸಿರಲ್ವಲ್ಲ, ಇದರಲ್ಲಿ ಎಣ್ಣೆಲೇ ಚೆನ್ನಾಗಿ ಬೇ ಬೇಯುತ್ತೆ, ಅದಕ್ಕೋಸ್ಕರ.
ನೋಡಿ, ಇಷ್ಟು ಇಷ್ಟು ಹೊತ್ತು ನಾನು ಫ್ರೈ ಮಾಡಿದ್ದೀನಿ. ಕಲರ್ ಚೇಂಜ್ ಆಗ್ತಾ ಬರ್ತಾ ಇದ್ದಂಗೆ ಒಂದು ಸಲ ತೆಗೆದುಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ನೀವು ಫ್ರೈ ಮಾಡೋದ್ರಿಂದ ಗರ್ಗರಿಯಾಗಿರುತ್ತೆ. ಅದಕ್ಕೋಸ್ಕರ ಎರಡು ಸಲ ನಾನು ಮೊದಲಿಗೆ ಹಾಗೆ ಫ್ರೈ ಮಾಡಿಕೊಂಡು ಅದಾದಮೇಲೆ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಎಣ್ಣೆನೂ ಕೂಡ ಜಾಸ್ತಿ ಹೀರ್ಕೊಳ್ಳಲ್ಲ, ಹಾಗೆ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಕ್ರಿಸ್ಪಿ ಅಂತ ಹೇಳ್ತೀರಲ್ಲ, ಆ ರೀತಿ ನಾವು ಗರಿ ಗರಿ ಅಂತ ಹೇಳ್ತೀವಿ. ನೋಡಿ, ಇಷ್ಟು ನಿಮಗೆ ಎಷ್ಟು ಕಲರ್ ಬೇಕು, ಎಷ್ಟು ಫ್ರೈ ಆಗಬೇಕು ಅಷ್ಟು ನೀವು ಫ್ರೈ ಮಾಡ್ಕೋಬೋದು. ನೋಡಿದ್ರಲ್ಲ, ಫ್ರೆಂಚ್ ಫ್ರೈಸ್ ರೆಡಿ ಆಯಿತು. ನೀವು ಕಾವಲಿಯಿಂದ ತೆಗೆಯೋ ಟೈಮಲ್ಲಿ ಸ್ವಲ್ಪ ಗ್ಯಾಸ್ ಫ್ಲೇಮ್ ಜಾಸ್ತಿ ಮಾಡ್ಕೊಳ್ಳಿ, ಯಾಕಂದರೆ ಆಯಿಲ್ ಹೀರ್ಕೊಳ್ಳಲ್ಲ. ಅದಕ್ಕೋಸ್ಕರ ಜಾಸ್ತಿ ಬೆಂದಿರೋ ಥರ ಅನಿಸುತ್ತೆ, ಬಟ್ ಅದು ಜಾಸ್ತಿ ಏನು ಸೀದೋಗುವಷ್ಟು ಬೆಂದಿರಲ್ಲ. ಇಷ್ಟು ಆದರೆ ಕರೆಕ್ಟಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಇದಾದ ಮೇಲೆ ನಾನು ಆಲೂ ಜೀರಾ ರೋಸ್ಟ್ ಮಾಡೋಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದನ್ನು ಕೂಡ ಇದರಲ್ಲಿ ರೋಸ್ಟ್ ಮಾಡ್ತಾಯಿದ್ದೀನಿ. ಫುಲ್ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಫ್ರೈ ಮಾಡಿ ಬಿಡೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಇದು ಕೂಡ ಅಷ್ಟೇ, ಸ್ವಲ್ಪ ಕಲರ್ ಗೋಲ್ಡನ್ ಕಲರ್ ಬಂದರೆ ಸಾಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ತುಂಬ ಫ್ರೆಂಚ್ ಫ್ರೈಸ್ ಆಗಿರೋವಷ್ಟು ಏನು ಫ್ರೈ ಮಾಡಬೇಕಂತೇನಿಲ್ಲ. ಈ ರೀತಿ ನೀವು ಫ್ರೈ ಮಾಡಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಸ್ನ್ಯಾಕ್ಸ್ ಥರ ಕೂಡ ಯೂಸ್ ಮಾಡ್ಬೋದು, ಊಟಕ್ಕೂ ಕೂಡ ಸೈಡ್ಸಾಗಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರೋವಂಥ, ಬೇಗನೆ ಆಗುವಂಥ ಇದು ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಇಷ್ಟು ಫ್ರೈ ಆಗಿದೆ. ಆಲ್ರೆಡಿ ಎಣ್ಣೆ ಬಿಸಿ ಬಿಸಿ ಕಾದಿರೋದ್ರಿಂದ ಜಾಸ್ತಿ ಹೊತ್ತೇನು ಫ್ರೈ ಮಾಡಬೇಕಂತ ಇನ್ನೇನು ಏನಿಲ್ಲ, ಬೇಗನೆ ಫ್ರೈ ಆಯಿತು. ಇದನ್ನು ಕೂಡ ನಾನು ಒಂದು ಪಾತ್ರೆಯಲ್ಲಿ ತೆಕ್ಕೋತಾ ಇದ್ದೀನಿ. ಇದು ಬೇಗ ಬೇಯೋಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು ಹಾಕೋದ್ರಿಂದ ಬೇಗ ಬೇಯುತ್ತೆ. ಅದಕ್ಕೋಸ್ಕರ ಈ ರೀತಿ ಮೆಥಡನ್ನ ಫಾಲೋ ಮಾಡಬೇಕು. ನೋಡಿ, ಇಷ್ಟು ಫ್ರೈ ಆಗಿದೆ. ಇದಾದಮೇಲೆ ಒಂದು ಪಾತ್ರೆಗೆ, ಬೇರೆ ಒಂದು ಪಾತ್ರೆಗೆ ನಾನು ಆಯಿಲನ್ನು ಹಾಕಿಬಿಟ್ಟು ಅದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ.
ಇದು ಒಂದು ಐದು ನಿಮಿಷ ಎರಡು ಸೇರಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಜಾಸ್ತಿ ಅಂದರೆ ಹದಿನೈದು ನಿಮಿಷ ಬೇಕು ಅಷ್ಟೇ. ಆಯಿಲ್ ಬಿಸಿ ಆದಮೇಲೆ ನಾನು ಸಾಸಿವೆ, ಅದಾದಮೇಲೆ ಜೀರಿಗೆ, ಅದಕ್ಕೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಜೀರಿಗೆನೇ ಅಂತಲೇ ಹೇಳ್ಬೋದು. ಜೀರಿಗೆನೂ ತುಂಬ ಸಿಡ್ದಾದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿ ಹಾಕಿ, ಬೆಳ್ಳುಳ್ಳಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಅದಾದಮೇಲೆ ಕರಿಬೇವು, ಇಷ್ಟನ್ನು ಒಗ್ಗರಣೆ ಆದಮೇಲೆ ಇದಕ್ಕೆ ನೀವು ನೀವು ಫ್ರೈ ಮಾಡಿಟ್ಕೊಂಡಿರುವಂಥ ಆಲೂಗಡ್ಡೆನ ಸೇರಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ನೀವು ನಿಮ್ಮ ಮಕ್ಕಳಿದ್ದರೆ ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ಹಾಕ್ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಅವ್ರಿಗೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಆಗಿರುವಂಥ ರೆಸಿಪಿ ಅಂತಲೂ ಖುಷಿ ಪಡ್ತಾರೆ ಅವರು. ಕೆಲವೊಂದು ಜನ ಆಲೂಗಡ್ಡೆನೇ ಇಷ್ಟಪಡಲ್ಲ, ಅಂಥವ್ರಿಗೋಸ್ಕರ ನೀವು ಈ ರೀತಿ ಎಲ್ಲ ಬೇಗನೆ ಇನ್ಸ್ಟಂಟಾಗಿ ಮಾಡುವಂಥ ರೆಸಿಪಿ ಮಾಡಿಕೊಟ್ರೆ ತುಂಬಾ ಖುಷಿ ಆಗ್ತಾರೆ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಖಾರ ಪುಡಿ ನೀವು ಟೇಸ್ಟ್ಗೆ ತಕ್ಕ ಹಾಗೆ ಹಾಕಿ. ನಾನು ಎರಡು ಸ್ಪೂನ್ ಸೇರಿಸಿದ್ದೀನಿ. ಅದಾದಮೇಲೆ ಧನಿಯಾ ಪೌಡರು, ಅದಾದಮೇಲೆ ಪೆಪ್ಪರ್ ಹಾಕಿದ್ದೀನಿ, ಪೆಪ್ಪರ್ ಪೌಡರ್ನ ಹಾಕಿದ್ದೀನಿ. ಇದು ನಾನು ಹಾಕ್ತಾಯಿರೋದು ವೈಟ್ ಪೌಡರು. ನೀವು ಮಾಮೂಲಿ ನೀವು ಬ್ಲ್ಯಾಕ್ ಪೆಪ್ಪರ್ ಸಿಗುತ್ತಲ್ಲ ಅದು ಕೂಡ ಯೂಸ್ ಮಾಡ್ಬೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇನು ಜಾಸ್ತಿ ಹೊತ್ತು ಬೇಯಿಸ್ಬೇಕಂತಿಲ್ಲ, ಜಾಸ್ತಿ ಹೊತ್ತು ಬೇಯಿಸಿದ್ರೂ ಕೂಡ ಅಚ್ಚ ಖಾರದ ಪುಡಿ ಹಾಕಿದ್ದೀವಲ್ಲ ಅದು ಸ್ವಲ್ಪ ಜಾಸ್ತಿ ಫ್ರೈ ಆಗಿಬಿಡುತ್ತೆ. ಜಾಸ್ತಿ ಹೊತ್ತು ಬೇಯಿಸಬೇಡಿ, ಒಂದು ಐದು ಎರಡು ಮೂರು ನಿಮಿಷ ಬೇಯಿಸಿ ಸಾಕು. ಇಷ್ಟೇ ಇವತ್ತಿನ ರೆಸಿಪಿ, ಸಿಂಪಲ್ಲಾಗಿ ಬೇಗನೆ ಆಗುವಂಥದ್ದು. ನೋಡಿ, ಆಲೂಗಡ್ಡೆ ಇಷ್ಟು ಬೆಂದಿದೆ. ಇವಾಗ ಈ ರೆಸಿಪಿನೂ ಕೂಡ ರೆಡಿ ಆಯಿತು. ಫ್ರೆಂಚ್ ಫ್ರೈಸ್ ಮಾಡಿದ್ವಲ್ಲ, ಅದಕ್ಕೆ ನಾವು ಒಂದು ಸ್ವಲ್ಪ ಖಾರದ ಪುಡಿ, ಹಾಗೆ ಪೆಪ್ಪರ್ ಪೌಡರು ಮತ್ತು ಉಪ್ಪು. ಉಪ್ಪು ಬೇಯಿಸುವಾಗ ಹಾಕಿದ್ವಲ್ಲ ಅದನ್ನು ಚೆಕ್ ಮಾಡಿಕೊಂಡು ನೀವು ಸೇರಿಸ್ಕೊಳ್ಳಿ. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ರುಚಿ ರುಚಿ ಟೇಸ್ಟಿಯಾದಂಥ ಫ್ರೆಂಚ್ ಫ್ರೈಸ್ ಕೂಡ ರೆಡಿ ಆಯಿತು. ಟೀ ಜೊತೆ ಆಗಲಿ, ಸೈಡ್ಸ್, ಸ್ನ್ಯಾಕ್ಸು ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಂಗಡಿಗೆ ಹೋದರೆ ಎಷ್ಟು ಎಂಬತ್ತು ತೊಂಬತ್ತು ರೂಪಾಯಿ ಕೊಟ್ಟು ತಿನ್ನೋ ಬದಲು ಮನೆಯಲ್ಲೇ ಒಂದು ಹತ್ತು ನಿಮಿಷಕ್ಕೆ ಈ ರೀತಿ ರೆಡಿ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ, ಎರಡು ರೆಸಿಪಿನೂ ಕೂಡ ಎಷ್ಟು ಬೇಗ ಹಾಗೆ ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥ ರೆಸಿಪಿನ ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ.
ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ನನ್ನ ಚಾನಲಲ್ಲಿ ಅಪ್ಲೋಡ್ ಆಗುವಂಥ ವೀಡಿಯೋಗಳು ನಿಮಗೆ ಬರಬೇಕು, ಬೇಗನೆ ಗೊತ್ತಾಗಬೇಕು ಅನ್ನೋ ಹಾಗಿದ್ದರೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Thank you for watching. Thank you.